ಓಯ್ ಬಾರೆ, ಚಂದ ಇಲ್ಲ ಅಲ್ಲಿ.
ಹೂ ಬರ್ತಾ ಇಲ್ಲ ನೋಡಿ.
ಆಗಲ್ಲಪ್ಪ, ಎದ್ದಳಲ್ಲ ಏನ್ ಮಾಡಿ.
ಸೊ ಗೈಸ್, ನೋಡಿದ್ರಲ್ಲ, ಕಲಿಯುಗದಲ್ಲೂ ಪವಾಡ ನಡೆಯಲ್ಲ ಅನ್ನೋರ್ಗೆ ಇದೊಂದು ಲೈವ್ ನಿದರ್ಶನ. ಇದು ನಾನೇ ಲೈವ್ ಆಗಿ ನೋಡಿದೆ.
ಬಾ.
ಸೊ ಗೈಸ್, ಇವಾಗಿನ ಇವ್ರು ಜಸ್ಟ್ ಎತ್ತಿದ್ದು, ಇದೆಲ್ಲದಕ್ಕೂ ಅಪ್ಪಣೆ ಆಯ್ತಂತೆ. ಸೊ ಇವ್ರು ಟ್ರೈ ಮಾಡ್ತಾ ಇದ್ದಾರೆ.
ಓಯ್ ಬಾರೆ, ಚಂದ ಇಲ್ಲ ಅಲ್ಲಿ.
ಹೂ ಬರ್ತಾ ಇಲ್ಲ ನೋಡಿ.
ಆಗಲ್ಲಪ್ಪ, ಎದ್ದಳಲ್ಲ ಏನ್ ಮಾಡಿದ್ರೆ.
ವಾವ್, ನೋಡಿ ಕಲ್ಲು ಬರ್ತಾ ಇಲ್ಲ ಮೇಲೆ.
ಈಗ ಕೆಲಸ ಯಾವ್ದು ಬೇಕು ಅಂತಂದರೆ ಆ ಸಕ್ಸೆ ಕೇಳಿದ್ರೆ ಮೇಲಕ್ಕೆ ಬರುತ್ತೆ,
ಹಾಂ ಹಾಂ.
ಆಗಲ್ಲ ಅಂದ್ರೆ ಕುತ್ಕೊಂತದ.
ಬರಲ್ಲ, ಹಾಗೆ ಕುತ್ಕೊಂತಾರೆ. ಗೊತ್ತಿಲ್ಲ ಪಾಪ ಹುಡುಗರು ಕೇಳ್ತಾರೆ.
ಹಾ, ಅದೇ ಕೇಳಕ್ ಇದ್ ಮಾಡ್ತಿದಾರ ಅವ್ರು.
ನೀನು ಹೋಗಿ ಹಾಕೊಂಡು.
ಅಂತೀವಲ್ಲ, ಹರಕೆ ಹೊತ್ಕೊಂಡಿರೋ ನಾವೇನೋ ನಮ್ಗೆ ಒಳ್ಳೇದಾಕತ್ತಂದರೆ
ಹಾಂ ಹಾಂ
ಮ್ಯಾಗ ಬರ್ತೈತಿ. ಅದು ಒಳ್ಳೇದಾಗಲ್ಲ ಅಂದರೆ ಗದ್ಗೆ ಆಕತಿ ಅದು.
ಹಾಂ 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 ಹೌದು, ಆವಾಗಲೇ ಮೇಲೆ ಬರಲಿಲ್ವಲ್ಲ ಅದು?
ಅದು ಆಗಲ್ಲ ಅಂತ, ಅಲ್ಲ ಅಂತ ಆಗಲ್ಲ ಅಂತ ಏನಾರ ಹರಕೆ ಹೊತ್ಕೊಂಡ್ರೆ ಹೂ ಬಂದಂಗೆ ಬರ್ತೈತಿ.
ಆಗಲ್ಲ ಅಂತನಾ? ಹಾಂ ಹಾಂ ಹಾಂ.
ಆ ಹೂ ಬಂದಂಗೆ ಬಂದರೆ ಹರಕೆ ಆದಂಗೆ ಅದು.
ಓಹೋ, ನೀವು ಮಾಡ್ದಾಗ ಬರಲಿಲ್ವಲ್ಲ ಒಂದು?
ಹ್ಞೂ, ಒಂದು ಬರಲಿಲ್ಲ. ಅದು ನಾವು ಮನ್ಸ್ನಾಗ ಬೇಡ್ಕೊಂಡಂಗೆ. ನಮ್ಮ ಏನಾರ ಕೆಲಸ ಇದ್ರೆ ಮನ್ಯಾಗಿನ ತೊಂದ್ರೆ ಗಿಂದ್ರೆ ಕಷ್ಟ ಸುಖ, ಹುಡುಗರವು ಚೆನ್ನಾಗಿಲ್ದವು, ಓದೋ ಹುಡುಗರು ಅವು ಇವು ಕೇಳ್ತಾ ಇರ್ತೀವಿ.
ಹಾಂ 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 ಹಾಂ.
ಮನ್ಯಾಗಿರೋ ಪ್ರಾಬ್ಲಮ್ಮು, ಕೆಲಸದ ಬಗ್ಗೆ ಅವಕ್ಕೆಲ್ಲ ಕೇಳ್ತಾ ಇರ್ತೀವಿ.
ಒಟ್ಟು ಪವಾಡ ಐತೆ ಕಲ್ಲಲ್ಲಿ ಹಂಗಂದರೆ.
ಕಲ್ಲಲ್ಲಿ ಪವಾಡ ಐತಿ, 100ಕ್ಕೆ 100% ಪವಾಡ ಐತಿ.
ಯಾಕಂದರೆ ಇವಾಗಲೇ. ಹಾಂ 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 ಹಾಂ.
ಅದು ಒಟ್ಟು ಒಳ್ಳೇದಾಕತ್ತಂದರೆ ಎದ್ದೇಳ್ತೈತಿ, ಹೂ ಎದ್ದೇಳ್ದಂಗೆ ಎದ್ದೇಳ್ತೈತಿ.
ಮೇಲೆ ಬರಲಿಲ್ಲ. ಹೌದಾ? ಅದೇ ನಾನು ನೋಡಿದೆ ಇವಾಗ ಫಸ್ಟ್ ಟೈಮು.
ಹ್ಞೂ ಹ್ಞೂ
ನಿಮ್ದು ಎದ್ದೇಳ್ದು ಕೆಲವೊಂದು ಎದ್ದೇಳಲೇ ಇಲ್ಲ ಅದು.
ಕೆಲವು ಎದ್ದೇಳಲ್ಲ, ಆಗ್ಲಿಲ್ಲದ ಎದ್ದೇಳಲ್ಲ, ಆಗೋದು ಎದ್ದೇಳ್ತೈತಿ.
ಹಾಂ ಹಾಂ,
ಎಲ್ಲ ಒಳ್ಳೇದಾಕತಿ.
ಸರಿ.
ಸರಿ.
ಸೊ ಗಾಯ್ಸ್, ನೀವು ನೋಡ್ತಾ ಇದ್ದೀರಲ್ಲ ಅಲ್ಲಿರೋ ಕಲ್ಲು ಏನಿದೆಯಲ್ಲ, ಇವಾಗೆ ಲೈವ್ ಎಕ್ಸಾಂಪಲ್ ನಾನೊಬ್ರಿಗೆ ಮಾತಾಡಿಸಿದ್ನಲ್ಲ, ಅವರು ಕೆಲವೊಂದೊಂದು ಬೇಡಿಕೆನ ಬೇಡ್ಕೊಂಡ್ರು, ಕೆಲವೊಂದು ಹಗುರವಾಗಿ ಬಂತು, ಇನ್ನೊಂದು ಕೆಲವೊಂದು ಬೇಡ್ಕೊಂಡ್ರೆ ಅದು ಈಡೇರ, ಅದು ತುಂಬ ಭಾರವಾಗಿತ್ತು, ಅವ್ರ ಕೈಲಿ ಎತ್ತಕ್ಕೆ ಆಗಲಿಲ್ಲ. ನಾನು ಅದನ್ನು ನೋಡಿದೆ, ಕಣ್ಣಾರೆ ನೋಡಿದೆ. ಇದು ಯಾವುದೇ ಮೂಢನಂಬಿಕೆ ಆಗಲಿ ಅದು ಇದು ಅಂತ ಏನಲ್ಲ, ನಾನು ಕಣ್ಣಾರೆ ನೋಡಿದ್ದನ್ನೇ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಒಂದು 2-3 ಸತಿ ಎತ್ತಿದ್ರು ಅವಾಗ ಬಂತು, ಇನ್ನೊಂದು ಟೈಮ್ ಎತ್ತಿದ್ರು ಅದು ಎತ್ತಕ್ಕೆ ಬರಲಿಲ್ಲ, ಅವ್ರ ಕೈಲಿ ಆಗಲೇ ಇಲ್ಲ. ಸೊ ಇದೊಂಥರ ಪವಾಡ, ಈ ಕಲ್ಲಲ್ಲಿ ಪವಾಡ ನಡೆಯುತ್ತೆ. ನಾನೇ ಅದಕ್ಕೆ ನಾನೇ ಲೈವಾಗಿ ನೋಡಿದೆ ಇವತ್ತು ಜಸ್ಟು. ನೋಡಿ ಗಾಯ್ಸ್, ಇವರಿಗೆ ಎದ್ದೇಳ್ತಾನೆ ಇಲ್ಲ, ಅಷ್ಟು ಗಟ್ಟಿಯಾಗಿ ಕುತ್ಕೊಂಡ್ಬಿಟ್ಟಿದೆ.
ನೋಡಿ, ಈ ಥರ ಮಳೆ ಹೊಡೆದಿದ್ದಾರೆ. ಆಮೇಲೆ ಅವ್ರು ಏನು ಬೇಕೋ ಕೋರಿಕೆಗಳನ್ನ ಎಲ್ಲ ಇಲ್ಲಿ ಚೀಟಿ ಬರೆದು ಹಾಕಿದ್ದಾರೆ. ಸೊ ನಾನು ನಿನ್ನೆ ತೋರಿಸಿದ್ದೆ, ಇವಾಗಲೂ ತೋರಿಸ್ತಾ ಇದ್ದೀನಿ. ಸೊ ಗಾಯ್ಸ್, ನೋಡಿದ್ರಲ್ಲ, ಕಲಿಯುಗದಲ್ಲೂ ಪವಾಡ ನಡೆಯಲ್ಲ ಅನ್ನೋರಿಗೆ ಇದೊಂದು ಲೈವ್ ನಿದರ್ಶನ. ಇದು ನಾನೇ ಲೈವಾಗಿ ನೋಡಿದೆ. ಅದೇ ನನಗೆ ನಿಜವಾಗ್ಲೂ ನನಗೆ ಅದೇನು ಹೇಳಬೇಕು, ಅದು ಹೇಗೆ ಥರ ವರ್ಣಿಸ್ಬೇಕಂತ ನಂಗೆ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಅವರು ಬೇಡ್ಕೊಂಡ್ರು, ಅವಾಗೆಲ್ಲ ಬಂತು. ನೆಕ್ಸ್ಟ್ ಅವ್ರು ಇನ್ನೊಂದು ಕೋರಿಕೆನ ಬೇಡ್ಕೊಂಡ್ರು, ಅವಾಗ ಫುಲ್ ಗಟ್ಟಿಯಾಗೆ ಕುತ್ಕೊಂತು, ಅವ್ರ ಕೈಲಿ ಎತ್ತಕ್ಕೆ ಆಗಲಿಲ್ಲ. ನಾನದು ಲೈವಾಗೆ ನೋಡಿದೆ. ಅದು ಏನಪ್ಪ, ನನಗದು ಒಮ್ಮೆ ಒಂಥರ ಮಿಸ್ಟ್ರಿ ಇದು. ಸೊ ಇದು ಯಾವುದೇ ಮೂಢನಂಬಿಕೆ ಅದು ಇದು ಎಲ್ಲ ನೀವು ಕ್ವಶನ್ ಮಾಡ್ಬೋದು, ಬಟ್ ಸ್ಟಿಲ್ ಈ ಜಗತ್ತಲ್ಲಿ ಒಂದು ಶಕ್ತಿ ಅನ್ನೋದು ಇದ್ದೇ ಇದೆ. ನೀವು ಏನೇ ಹೇಳ್ಬೋದು, ಎಷ್ಟೇ ಬೆಳಿಬೋದು, ಎಷ್ಟೇ ಓದ್ಕೋಬೋದು, ಓದ್ಕೊಂಡಿರ್ಬೋದು. I being an educated, ನಾನು ಕೂಡ ಎಜುಕೇಟೆಡೆ, ಬಟ್ ಕೆಲವೊಂದನ್ನು ನಾವು ನಂಬಲೇಬೇಕಾಗುತ್ತೆ. ಅದು ನಮ್ಮ ಕಣ್ಣಾರೆ ಕಂಡಾಗ, ಅದು ಅನುಭವಿಸಿದಾಗ ಮಾತ್ರ ಅದು ಅನುಭವಕ್ಕೆ ಬರೋದು. ಸೊ ನಾನಿದು ಲೈವಾಗಿ ನೋಡಿದೆ, ಅದ್ಭುತ ಗುರು. ಸೊ ನನ್ನ ಸುತ್ತಮುತ್ತೆಲ್ಲ ಜನಗಳು ಬಂದಿದ್ದಾರೆ. ಇಲ್ಲಿ ಬಂದು ಹರಕೆ ತೀರಿದ್ಮೇಲೆ ಅವ್ರು ಏನಾದರೂ ಹರಕೆ ಬೇಡ್ಕೊಂಡಿದ್ದು ಅದೆಲ್ಲ ಆದರೆ ಇಲ್ಲಿ ಒಂದು ಬೇಡ್ಕೊಂಡಿರ್ತಾರೆ, ಏನಾದರೂ ಬಂದು ಅಡುಗೆ ಮಾಡಿಸಿ ನೈವೇದ್ಯಕ್ಕೆ ಇಡ್ತೀನಿ ಅಂತ. ಆ ಥರ ಭಾಳ ಜನ ಬಂದಿದ್ದಾರೆ. ಸೊ ಇದು ರಾತ್ರಿ 11 ಗಂಟೆ ತನಕನೂ ಓಪನ್ ಇರುತ್ತಂತೆ. ಯಾಕಂದರೆ ಇವತ್ತು ಭಾನುವಾರ, ಅದು ಅಣ್ಣಪ್ಪ ಸ್ವಾಮಿ ಅವ್ರ ವಾರ ಆಗಿರೋದ್ರಿಂದ ಸೊ ಭಾಳ ಜನ ಬರ್ತಾರಂತೆ. ಸೊ ನನಗೆ ಅಷ್ಟೊತ್ತು ಇರೋಕ್ಕಾಗೋದಿಲ್ಲ. ಸೊ ಅವಾಗ ಕಾಲಿಡೋಕ್ಕೆ ಜಾಗ ಇರಲ್ಲಂತೆ, ಅಷ್ಟು ಜನ ಇರ್ತಾರಂತೆ. ಸೊ ಹೋಪ್ ನಿಮ್ಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಹಾಗೆ ನಾನು ಇನ್ನು ಒಳ್ಳೆ ಥರ ಹಿಡನ್ ಪ್ಲೇಸಸ್ನ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you, signing off, bye.